ಸರ್, ಈಗ ಸಹಜವಾಗಿ ಒಬ್ಬ ಸ್ಟಾರ್ ನಟ ಅಂದ್ರೆ ಅವರ ಅಭಿಮಾನಿಗಳು ಅವ್ರಿಗೆ ಇಷ್ಟದ ವಸ್ತುಗಳನ್ನು ತರುವಂಥದ್ದು, ಅವ್ರ ಇಷ್ಟದ ವಿಚಾರಗಳನ್ನು ಹಂಚ್ಕೊಳ್ಳುವಂಥದ್ದು ಸರ್ವೇ ಸಾಮಾನ್ಯ ಆಗಿರುತ್ತೆ. ವಿಷ್ಣು ಸರ್ ಜರ್ನಿಯಲ್ಲಿ ಅವರ ಇಷ್ಟದ ಜಾಗ ಆಗಿರ್ಬೋದು, ಬರ್ತಡೇ ದಿನ ಇಂತಲ್ಲಿ ಹೋಗ್ಬೇಕನ್ನುವಂಥ ಯೋಚನೆ ಆಗಿರ್ಬೋದು, ಇಷ್ಟದ ತಿಂಡಿ ಊಟ ಏನಾಗಿರ್ತಿತ್ತು, ಮತ್ತೆ ಅದರ ಬಗ್ಗೆ ಯಾವತ್ತು ನೀವು ಹತ್ತಿರದಿಂದ ಕಂಡಂಗೆ ಮಾತನಾಡ್ತಿದ್ದಿದ್ದು ಅಥವಾ ಯಾವ ಗಿಫ್ಟ್ಗಳು ಅವರಿಗೆಲ್ಲ ಇಷ್ಟ ಆಗ್ತಿತ್ತು ಹೇಗೆ ಅಂತ?
ಅವರು ಯಾರೇ ಗಿಫ್ಟ್ ತಂದರೆ ಬೇರು, ಕೇಕ್ ತಂದರೆ ಬೇರು, ಬೇಡಪ್ಪ ನೀವು ನೀವೆಲ್ಲ ಖರ್ಚು ಮಾಡಬೇಡ್ರು, ಏನು ತಗೋ ನಿಮ್ಗೆ ಎಲ್ಲಿಂದ ಬರ್ತದೆ ಕಾಸು, ಹಿಂಗೆಲ್ಲ ಮಾಡಬೇಡಿ ಬಾಯ್ಬಿಟ್ಟು ಸರ್. ಕೇಕ್ ಓನರ್ ದೊಡ್ಡ ದೊಡ್ಡ ಓನರ್, ಒಂದೊಂದು ಊರ ನನಗೆ ಗೊತ್ತಿದ್ದಂಗೆ 5-5 ಸಾವಿರ 10 ಸಾವಿರ ಮಾಡಿಸ್ಕೊಂಬರು. ಸಾರ್ ಬೈರು, ಎಂತಕಪ್ಪ ದುಡ್ಡು ವೇಸ್ಟ್ ಮಾಡ್ತಾರೆ ಅಂತ. ಆಮೇಲೆ ಅವರು ಇವತ್ತಿನ ಸೆಪ್ಟೆಂಬರ್ 18 ಅಭಿಮಾನಿಗಳು, ಅವರೆಲ್ಲೂ ಹೋಗ್ತಿರಲಿಲ್ಲ, ಎಲ್ಲೆಲ್ಲಿ ಯಾವುದೇ ಎಷ್ಟೋ ಕಡೆ ಫಾರಿನ್ ಟೂರ್ ಹೋಗ್ಬಿಡೋಣ, ಚಿಕ್ಕದು ಬರಲ್ಲ. ಇದು ನನ್ನ ದಿನ ಅಲ್ಲ, ಅಭಿಮಾನಿಗಳ ದಿನ. ಸಂಜೆ ಬೆಳಿಗ್ಗೆಯಿಂದ ಸಂಜೆ 6 ಗಂಟೆ ಗಂಟೆ 6:30 ಗಂಟೆ ಅವ್ರಿಗಷ್ಟೇ. ಆಮೇಲೆ 6:30 7, 7:30 ಆದಮೇಲೆ ಫ್ಯಾಮಿಲಿ ಗಿಮಿಲಿ ತುಂಬ ಬೇಕಾದ ಒಂದು ಗೆಟ್ ಟುಗೆದರ್ ಇರೋದು. ಗೆಟ್ ಟುಗೆದರ್ ಇಲ್ಲ ಒಂದು ಕಡೆ ಇದ್ದು ಊಟ ಮಾಡ್ಕೊಂಡು ಜಾಲಿಯಾಗಿ ಬರ್ತಿದ್ದೋ. ನಾವು ಪ್ರತಿ ವರ್ಷ ನಾವು ಅದೇ ಥರ ಮಾಡ್ತೀವಿ, ಇಲ್ಲ ಮನೆಯಲ್ಲೇ ಇರೋದು. ಯಾಕೆಂದರೆ ಅಭಿಮಾನಿಗಳು ಪಾಪ ಅವತ್ತಿಂದ ಅವ್ರು ಎಲ್ಲಿಂದ ಬಂದಿರ್ತಾರೆ, ಅವ್ರು ನಿರಾಸೆ ಆಗಬಾರ್ದು, ಅವ್ರು ಖುಷಿಯಿಂದ ಇರಬೇಕು. ಅದರಿಂದ ಅವ್ರ ನಿರಾಸೆ ಯಾವತ್ತೂ ಮಾಡ್ತಿಲ್ಲ. ಎಷ್ಟೊತ್ತಿ ಮಳೆ ಬಂದ ಬರ್ಬೇಕು ತುಂಬ, ನೀವು ಅದನ್ನು ರಿಪೀಟ್ ಒಂದು ಶಾರ್ಟ್ಗಳು ನೋಡ್ಬಿಟ್ರೆ ನಾವು ಊಹೆ ಮಾಡೋಕ್ಕಾಗಲ್ಲ. ಎಂತೆಂಥವ್ರು ಕಾಲು ಕೈ ಇಲ್ದವರು, ಕಾಲಿಲ್ದವರು, ತೆವ್ಕೊಂಬರೋರು, ಗಾಡೀಲಿ ಬರೋರು, 3 ಸೈಕಲಲ್ಲಿ ಬರೋರು, ತುಂಬ ಆಮೇಲೆ ನಡೆಯೋಕ್ಕಾಗದವರು ತೆವ್ಕೊಂಬರೋರು. ನಿಜವಾಗ್ಲೂ ನಾವು ಅಭಿಮಾನಿಗಳು ಈ ಥರ ಹುಚ್ಚ ಅಭಿಮಾನಿಗಳು ಇರ್ತಾರೆ ಅಂತ ಕಲಾವಿದರು ಅನ್ನೋದು ಸಂಪಾದನೆ ಮಾಡೋದು ಜನಗಳನ್ನ, ಆ ಜನ ಪ್ರೀತಿ ವಿಶ್ವಾಸ ಸಂಪಾದನೆ ಮಾಡೋದು ವಿಷ್ಣು ಸರ್ ಅಂತ ಹೇಳಿ.
ನೀವು ಯಾವತ್ತು ಅವರಿಗೆ ಅಪ್ಪಟ ಅಭಿಮಾನಿ ಆಗ್ಬೇಕು ಅಂತ ಅನ್ಸಿತ್ತು? ಯಾವ ಪಾತ್ರ ಅವ್ರಿಗೆ ನಿಮಗೆ ತುಂಬಾ ಇಷ್ಟ ಆಗಿತ್ತು? ಆಮೇಲೆ ಒಬ್ಬ ಅಭಿಮಾನಿಯಾಗಿ ಅವ್ರಿಗೆ ಹತ್ತಿರ ಆಗಿ ಜೊತೆಗೆ ಸಿನಿಮಾ ಮಾಡುವಂಥದ್ದು ಈ ತರದ ಒಂದು ಅವಕಾಶ ಅದು ಎಲ್ಲಿಂದ ಶುರುವಾಯ್ತು ನಿಮ್ಗೆ ಅಂತ?
ನಾವು ನಾಗಕಾಳ ಭೈರವನ ನಾನು ಅಚ್ಚ ಪುಟ್ಟ ಅಭಿಮಾನಿ. ನನಗೆ ಆವಾಗ 83, 84, ಆವಾಗ ನನಗೆ 18, 19 ವರ್ಷ. 83, 18 ಪಟ್ಟ ಅಭಿಮಾನಿ. ಪಿಕ್ಚರ್ ಒಂದೊಂದು ಮೂರು ಮೂರು ಸತಿ ಓಡ್ತಿದ್ವು. ನಾನು ನಮ್ಮ ತಂದೆ ಕೊಬ್ಬರಿ ವ್ಯಾಪಾರ ಮಾಡೋರು, ಹೂನಾರ ಹಾಕೋಕ್ಕೆ ಆವಾಗ ಕಾಸು ಬೇಕು. ನಾನು ಮನೇಲಿ 2 kg ಕೊಬ್ಬರಿ ಕದ್ದು ಬಿಡ್ತಿದ್ದೆ, ಕದ್ಬಿಟ್ಟು ಹೂನಾರ ಹಾಕ್ತಿದ್ದೆ, ಕದ್ಬಿಟ್ಟು ಕಾಸು ಕೊಡ್ತಾಯಿದ್ದೆ ಹೂನಾರ ಹಾಕಿ ಅಂತ. ಆ ಥರ ಅಭಿಮಾನಿಗಳು. ಯಾಕೆಂದರೆ ಅದೇನೋ ಮನಸ್ಸಾರ ಬಂದ್ಬಿಡ್ತು ಪಿಕ್ಚರ್ ನೋಡೋದು ಬರೋದು. ಆಮೇಲೆ ಶೂಟಿಂಗ್ ಹೋದಾಗ ಬಾರುವಾರ ಶೂಟಿಂಗ್ ಸಾಮಾನು ಇತ್ತು. ಆಮೇಲೆ ನಮ್ಮ ಜೋಸೆ ಮನ್ಸ ಆ ಶೂಟಿಂಗು, ಅಯ್ಯೋ ಬಿಡ್ತಾಯಿಲ್ಲ ಪೊಲೀಸರು ಗಿಟ್ಟು ಸ್ಟುಡಿಯೋ ಎಲ್ಲ ಬಾಗ್ಲಾಗ್ಬಿಡೋರು. ಇವಾಗ ನಮ್ಗೆ ಗೊತ್ತಲ್ಲ ಸ್ಟುಡಿಯೋ ಅಂತ, ಮೊದಲೆಲ್ಲ ಗೊತ್ತಿರುತ್ತೆ. ಬಾಗ್ಲಾಗ್ಬಿಟ್ಟು ಪೊಲೀಸರ ಕಲ್ಲಿ ಎಷ್ಟೋ ಕಡೆ ಏಯ್ ಬರ್ಬೇಡ್ರು ಹೋಗೋದು. ಆ ವಿಷ್ಣು ಸರ್ ಇದ್ದಾಗ ಬಂತ ಏಯ್ ಬನ್ನಿ ಬನ್ನಿ ಕರೆಸಿ ಎಲ್ಲ ಫೋಟೋ ಗಿಡೋ ಕೊಡೋರು ಎಲ್ಲ ಮಾಡೋರು. ಆ ಥರ ಹುಚ್ಚು ಅಭಿಮಾನಿ. ಅವ್ರ ಜೊತೆ ಆ ಸಿನಿಮಾ ಅನ್ನೋದು ಅವಾಗ ಆ ಫ್ಯಾನ್ಸ್ ಹಂಗಿತ್ತು. ಆ ರೀತಿ ಇದ್ದಾಗ ನಾವು ಆ ಥರ ಇದ್ದವರು. ಆಮೇಲೆ ಕಾಲಕ್ರಮಣ ಹಂಗೆ ವ್ಯಾಪಾರ ಆಗಿ ಬರ್ತಾ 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 ಯಾವುದೋ ಒಂದು ವಿಷಯದಲ್ಲಿ ನಾವೊಂದು ಬಿ ರಾಮಮೂರ್ತಿ ಜೊತೆ ಸ್ನೇಹ ಬೆಳೆದು ಸಿನಿಮಾದು. ಸಿನಿಮಾ ಬೆಳೆದಾಗ ನನಗೆ ಸಿನಿಮಾ ಇಂಡಸ್ಟ್ರಿ ಪರಿಚಯ ಇತ್ತು. ಅವಾಗ ಸಿನಿಮಾ ಬಂದು ಅಲ್ಲಿಂದ ವಿಷ್ಣು ಸರ್ ಜೊತೆ ಸಿನಿಮಾ ಮಾಡೋ ಅವಕಾಶ ಮಾಡಿಕೊಟ್ರು ಎಸ್ ನಾರಾಯಣ ಅಂತೇಳಿ. ನಾನು ಯಜಮಾನ ಸಿನಿಮಾ ಶೂಟಿಂಗ್ ಆದ ರೈಮಾನ್ ಅವರು ತಾನೇ ಫ್ರೆಂಡ್ ಅಲ್ಲ, ಅವಾಗ ಆಲ್ರೆಡಿ ಪ್ರೊಡ್ಯೂಸರ್ ಅಂತ ಗೊತ್ತಿಲ್ಲ, ಸಣ್ಣ ಪುಟ್ಟ ಪಿಕ್ಚರ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ವಿಷ್ಣು ಸರ್ ಹತ್ರ ಪರಿಚಯ ಮಾಡ್ಕೊ ಕರ್ಕೊಂಡು ಸರ್ ಮಂಜು ಸರ್ ಅಂತ, ಮಂಜು ಅಂತ ಹೇಳಿ ಗೊತ್ತು ಗೊತ್ತು ನಮ್ಮ ಅವಾಗ ಹೇಳಿದೆ ವಿಷ್ಣು ಸರ್ ನಿಮ್ಮ ಫ್ಯಾನ್ ಸರ್ ಪಟ್ಟ ಅಂತ. ಹಾಂ ಗೊತ್ತು ಗೊತ್ತು. ಅವಾಗ ಹೇಳಿದೆ ಸರ್ ಅಣ್ಣ ಈ ಥರ ಬರ್ತದೋ, ಮನೆ ಬರ್ತದೆ, ಪ್ರಸನ್ನ ಜೊತೆ ಬರ್ತದೆ, ಈ ಥರ ಫಂಕ್ಷನ್ ಬರ್ತದೆ. ಹಾಂ ವೆರಿ ಗುಡ್. ನನ್ನಂಥ ಅಭಿಮಾನಿ ನೂರಾರು ಕೋಟ್ಯಾಂತರ ಜನ ಇರೋರು. ಅವ್ರು ಕ್ಯಾಪ್ಟನ್ ಇರ್ತಿದ್ರು. ಹೌದು ಪಾಪ ಯಾರಿಗೂ ಹರ್ಟ್ ಮಾಡ್ತಿಲ್ಲ. ಹೌದಾ ಹೋಗೋದು ನೋಡಿದ್ದಿ ನೋಡಿದ್ದಿ ಬೇಷ್ ಬೇಷ್ ಅಂತ ಈ ಥರ ಕೈ ತೊಟ್ಟಿ ಪ್ರೀತಿಯಿಂದ ಮಾತಾಡಿಸಿ, ಏ ಬಾಯ್ಲಿ ಕಾಫಿ ಕೊಡು ತಿಂಡಿ ಕೊಡು ಅಂತ ಆ ಥರ ಅಂತಿದ್ರು. ಯಾರೇ ಬರಲಿ ಆ ಥರ ಅಂತಿದ್ರು. ಆಮೇಲೆ ನಾನು ಯಾವಾಗ ನಿರ್ಮಾಪಕನಾಗಿ ರೇಮಾನ್ಗೆ ಹೇಳಿದೆ, ವಿಷ್ಣು ರೇಮಾನ್ ಅವರು ಅಭಿಮಾನಿ ಕರೆಕ್ಟು, ಅವರೆಲ್ಲ ಒಂಚೂರು ಕಲಾಸ್ ಪಳ್ಳ ಗ್ಯಾಂಗ್ ಇದೆ, ಅವರೆಲ್ಲ ಒಂಚೂರು ನೋಡಿ ನೀವು ಯಾಕೆ ನೀವು ಈ ಥರದಾಗಲ್ಲ. ಇಲ್ಲ ಸರ್ ತುಂಬ ಒಳ್ಳೆ ಸರ್ ಮಂಜು ಅಂದ್ರೆ ನಿಮ್ಗೆ ಗೊತ್ತಿಲ್ಲ, ನೋಡೋಕ್ಕೆ ಅಳಸ್ತಾಂತಾರೆ, ಒಳಗಡೆ ತುಂಬ ಸ್ವೀಟ್ ಸರ್ ಅಂತ ವ್ಯಕ್ತಿ ಸಿಗಲ್ಲ ಅಂದಾಗ ಗೊತ್ತು ನಮ್ಮ ಮುಂದೆ ಹುಷಾರು ಆಯ್ತು ನೋಡ್ಕೊಳ್ಳಿ. ಆಮೇಲೆ ಗೊತ್ತಾಯ್ತು ಅವ್ರಿಗೆ ಗೊತ್ತಾಯ್ತು ಮಂಜು ತುಂಬ ಹೃದಯ ಶ್ರೀಮಂತಿಗಿರೋ ವ್ಯಕ್ತಿ ಅಂತ ಹುಡುಗ, ಅವನು ನಿಜವಾದ ಪಟ್ಟಾಭಿಮಾನಿ ಗೊತ್ತಾದ್ಮೇಲೆ ನನ್ನನ್ನು ಫ್ರೀಡಮ್ ಕೊಟ್ಟರು. ಫ್ರೀಡಮ್ ಅಂದರೆ ಸುಲಭ ಕೊಟ್ಟಿಲ್ಲ. ನಾನು ಒಂದೆರಡು ವರ್ಷ ಒಂದೂವರೆ ವರ್ಷ 2 ವರ್ಷ ಗುಡ್ ಮಾರ್ನಿಂಗ್ ಗುಡ್ ಈವ್ನಿಂಗ್ ಈ ಥರ ಹೇಳ್ಕೊಂಡು ಹೇಳ್ಕೊಂಡು ಹೇಳ್ಕೊಂಡಾಗ ಆಮೇಲೆ ನನ್ನ ಬಗ್ಗೆ ಎಲ್ಲ ಚರ್ಚೆ ಥಿಂಕ್ ಮಾಡಿ ಮಾಡಿ ನನ್ನಷ್ಟು ಫ್ರೀಡಮ್ ಯಾರು ಕೊಟ್ಟಿಲ್ಲ, ಯಾವ ಅಭಿಮಾನಿಗೂ ಆ ಭಾಗ್ಯ ಸಿಗಲ್ಲ. ನಿರ್ಮಾಪಕನಾಗಿ ನಿರ್ಮಾಪಕರು ಮಾಮೂಲು ಹೋಗ್ತಾರೆ ಬರ್ತಾರೆ, ನಾನು ನಿರ್ಮಾಪಕ ಪ್ಲಸ್ ಅಭಿಮಾನ ಆದಾಗ ನನಗೆ ಕೊಟ್ಟಂಥ ಜಾಗ, ನನಗೆ ಕೊಟ್ಟಂಥ ಅವರ ಗೌರವ, ನನಗೆ ಕೊಟ್ಟಂಥ ಪ್ರೀತಿ. ಆಮೇಲೆ ನಾನು ಎಲ್ಲೇ ಆಗಲಿ ಎಷ್ಟೊತ್ತೇ ಆಗಲಿ ಎಲ್ಲೇ ಆದರೂ Kmanju ಜೊತೆಲಿ ಎಷ್ಟೊತ್ತೇ ಆಗಲಿ ಎಂತೆಂಥವ್ರು ಬೇರೆ ಕೆಲವು ಯಾವ್ದಾದ್ರು ವಿಷ್ಣು ಸೇನೆ ಅಂದರೆ ವಿಷ್ಣು ಸರ್ಕಾರದ ಪ್ರಸನ್ನಗಳು ಪ್ರಸನ್ನ ಬಂದು ವಾರಕ್ಕೆ 3-4 ಸಲ ಬಂದು ಬೆಳೆ ಸಾರ್ ಹತ್ರ ಮಾತಾಡ್ಬಿಟ್ಟು ಹಿಂಗೆ ಹೊಟ್ಟೋರು ಮಾತಾಡ್ಬಿಟ್ಟು ನಾನು ಓವರ್ ಅಲ್ಲಿ ನನಗೆ ಇದ್ದಿದ್ದ ಸ್ಥಾನ ಗೌರವ ಎಲ್ಲ ಹ್ಯಾಟ್ಸಪ್ಪ. ನಾನು ಅಂತಲ್ಲ, ಕೆಲವ್ರಿಗೆ ಆ ಜಾಗ ಇತ್ತು. ನಮ್ಮ ವಿಷ್ಣು ಸರ್ ಏನು ಸಿನಿಮಾ ಮಾಡ್ತಾರೆ, ನಾನಾಗಿರ್ಬೋದು, ಸೂರಪ್ಪ ಆಗಿರ್ಬೋದು, ವಿಜಯ್ ಕುಮಾರ್ ಆಗಿರ್ಬೋದು, ನಾಗಣ್ಣ ಆಗಿರ್ಬೋದು, ನಮ್ಮ ಶಿವರಾಮ್ ಸರ್ ಆಗಿರ್ಬೋದು, ತುಂಬ ಶೋಭರಾಜ್ ತುಂಬ ಸಾರು ಹಚ್ಕೊಂಡಿದ್ರು. ಶೋಭರಾಜ್ ಬಗ್ಗೆ ತುಂಬ ಅಭಿಮಾನ. ಅವಿನಾಶು, ನಮ್ಮ ಮ್ಯಾಜಿಕ್ ರಮೇಶು, ಅವ್ರ ಬ್ರದರ್ಸು ಎಲ್ಲ ಒಂದಷ್ಟು ಒಂದು ಬ್ಯಾಚ್ ಇತ್ತು ವಿಷ್ಣು ಸರ್ಗೆ. ಇವರೆಲ್ಲ ಒಂದು ಮನೆಯವ್ರ ಥರ ಫೀಲಿಂಗು. ಅದರಲ್ಲಿ ಅವ್ರಿಗೆಲ್ಲ 79% ಕೊಟ್ಟರೆ ನಂಗೆ 99% ನನಗೆ ಜಾಗನೇ ಬೇರೆ ಥರ ಇತ್ತು ಅವ್ರ ಮನೇಲಿ. ಅದರಿಂದ ಇದು ಹಬ್ಬ ನಮಗೆ ತುಂಬ ಖುಷಿ ಕೊಡೋ ಹಬ್ಬ. ಅವ್ರ ಹುಟ್ಟದ ಹಬ್ಬ, ಅದು ಅವರ ಹಬ್ಬ ಅಲ್ಲ, ಇದು ನಮ್ಮ ಅಭಿಮಾನಿಗಳ ಹಬ್ಬ. ನಾಳೆ ನಾನು ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಬಿಟ್ಟು ಯೋಚನೆ ಮಾಡ್ತೀನಿ.